ಬಹುಪರಾಕು ದೈ ಬಹುಪರಾಕು ಸಾದ ಪರಾಕು ಸಾದ ಉದ್ದಿನ ಪರಾಕು ಮಾಣಿಕ್ಯ ದಂಧದಲ್ಲಿ ಪ್ರಹ್ಲಾದನು ಜನಿಸಿದನು. ಅಂತೆ ಚಿತವು ಹೊಳೆಯುತ್ತಿರಲು ಮಥುರ ರಾಯ ರಕ್ಕಸರಿಗೆ ಮುಟ್ಟಿಸಲು ದೇಕರಿ ಧನ ದೇಕರಿ ಎಲ್ಲವೂ ದಿಕ್ಕಿ ದಿಕ್ಕಿಗೆ ಬಹುಶಾಂತಿ. ವೀರಣ್ಣಪ್ಪನ ನವದುರಿತದ ಮಂತ್ರಿ ಬರೆಸಿದನು ಕರಣಿಕರ ಕಂಡು ಮಹಾತಂತ್ರಿ. ಬರೆಸಿದನು ಬಾಲಕನು ಓದುವ ಮಂಟಪದ ನ್ಯಾಯ ನಮಃ ಬಲಿ ಎಂದರೆ ಓಂ ನಾರಾಯಣನೆಂದು ಭರಿಸಿದನು. ಬರಿಯಲ್ಲಿ ಹೇಳಿದರು ಜ್ಞಾನ ಸಿರಿರಂಗನ ಜ್ಞಾನವನ್ನು ಬಿಡಲು ಕೋಪದಿಂದಲೇ ಆಗುತ್ತಾ ಖಡ್ಗವನ್ನು ತೆಳುಪಿಸಿದನು. ಪ್ರಹ್ಲಾದನ ಬಲಿದಾಗಿ ನಡೆದನು. ಮಗನೇ ಮಾಯದ ವಿಠಲನೇ, ನಮ್ಮ ವಂಶಕ್ಕೆ ಈ ಮತನವನ್ನು ಎನ್ನ ಅಜಯ ನಂಬು ಹದನು. ಖಡ್ಗದಲ್ಲಿ ಕಡಿಮೆ ನೆಂದೆಂತ ಹೇಳೋ ದುರುಳ ರಕ್ಕಸ, ನಿನ್ನ ಮಗ ನಾನಲ್ಲ, ನೀಲಾವರಣ ದಾಸನ ಮಾತು ಇಲ್ಲ. ದೇವರಿಗೆ ಮಾರಿದನು, ಮತ್ತೊಂದು ಬಯಸಿದನು. ಕರೆದ ಬ್ರಹ್ಮ ನಾನಲ್ಲವೇ, ಎನ್ನ ಹೃದಯದಲ್ಲಿ ರಂಗ ಬಂದು ನಿಂತಿದನು, ನುಡಿಯಂ ಕೇಳುತ್ತಿದನು. ಕೇಳಿದರ ಮನೆ ಘಳವಿಲ್ಲ, ಹೀರೇಳು ಲೋಕ ಅಲ್ಲವನಾದ ಕುಲ್ಲ ಇಲ್ಲ ನಿಲ್ಲೋ ನೀ ಬದುಕುವನಲ್ಲ. ನನ್ನ ಮಾತಿಗೆ ವೀರಣ್ಣಪ್ಪನು ಭಸ್ಬಿಡುತ್ತಾ ಅಣ್ಣನನ್ನು ತೆಗೆದು ಗಗನಕ್ಕಿಡಾಡುತ್ತಾ ಹಾವಿನಲ್ಲಿ ಮೈಯ ಕರೆಯುತ್ತಾ ಹಾವಿನಲ್ಲಿ ಮೈಯ ಕಚ್ಚಿಸುತ್ತಾ ಹಾವಿನ ವಿಷವನ್ನು ಬಗೆದು ಪಾಲನೆಗೊಂಡಿಸಲು ನೀಲಾವರಣ ದಾಸನ ಮುಟ್ಟದಿರಲು ದಾನಗಳ ತಾರೆಂದೆನ್ನಲು ನೆಟ್ಟನೆ ಮಾವಟಿಗರು ತಂದು ನಿಲ್ಲಿಸಲು ನೆಟ್ಟಿ ತುಣಿಸಲು ಇವನ ಶಿರವ ನರಿ ಎನ್ನಲು ಎನ್ನಲು ಎಲ್ಲಿಗನ ನಿನ್ನಡೆಯ ಇಲ್ಲ ತೋರೆಂದೆನ್ನಲು ಸರಳ ಕರೆಯಲು ಇಬಿಗಾಯ್ತು ನಿಂಚದಿ ಕಂಬ ಎರಗಿದವು ಚಂದ್ರನ ಬಿಂಬ ಮುರಿದು ಕುಡಿದಾಯ್ತು ನಿಂಚದಿ ಕಂಬ ಲೆಕ್ಕವಿಲ್ಲದ ಸಿಡಿಲೆರಗುವ ಭರವು ಉಕ್ಕುವ ತೆರದೆಯ ತಡೆಯಲಬ್ಬರವು ಕಣ್ಣಿನ ಬಣೆ ಕಣ್ಣಿನ ಝಳವು ಚಟಿಲ್ ಚಟಿಲ್ ಬುಗಿಲ್ ಬುಗಿಲ್ ಎಂದೆನುತ್ತ ಹೋಗಿ ತಾನಕ್ಕ ರೂಪಿನಲ್ಲಿ ತಾಹೊರಟ ಓದುವ ಕಿಡಿಗಳಲ್ಲಿ ಬಹುತುಂಟ ದಾನವರ ಹೆದೊಳಗೆ ಭೂಟ ಚೌಡಿರೋ ತೊಡೆಯೊಳಗೆ ಮಲಗಿಸುತ್ತ ತೆಳ್ಳು ಗುರಿನಿಂದ ಉದರಂಶುತ್ತ ಹೋಳ ಪೂತನೆ ಕೊಟ್ಟು ಧರಿಸುತ್ತ ಕಾಲು ಕಣ್ಣಿನ ಮಾಲೆ ನೆಟ್ಟ ಬಾಲದ ಮೇಲೆ ಕರುಣವ ತೊಟ್ಟ ದೇವರೆಲ್ಲ ಕೆಂಪೇಳಿ ಬೆಳೆದು ದೇವರೆಲ್ಲ ಪೂಮಳೆ ಬೆಳೆದು ನರಸಿಂಹನ ಅವತಾರದಿ ಪ್ರಹ್ಲಾದನಿಂದ ಬರನಿಟ್ಟ ಗೋಪುರ ವೆಂಕಟೇಶ ಗೋಪುರ ಓಂ ನಮಸ್ತೆ ಗೋಪುರ ಓಂ ನಮಸ್ತೆ ಗೋಪುರ ಮತೋ ರಾಮಾಂಜ ಗೋಪುರ ಗೋವಿಂದ ಗೋಪುರ ಹರಿ ಮಂಗಳಂ ಘಟಸ್ಥ ಮಂಗಳಂ ಗೋಪುರ ಗೋವಿಂದ ಮಂಗಳಂ ಗೋಪುರ ನೀಲಗಿರಿ ನಿಚ್ಚಲಗಿರಿ ಗೋಪುರ ಮೂಡಲಗಿರಿ ಪಡುವಲಗಿರಿ ಗೋಪುರ ಅಂಕಲಗಿರಿ ಬಡಗಲಗಿರಿ ಗೋಪುರ ಎಂಟು ದಿಕ್ಕು 16 ಮೂಲೆ ಮೂಲೆಗೂ ತೋಪು ಕಟ್ಟಿ ಗೋಪುರ ತೋಪಿನೊಳಗೆ ಬ್ಯಾಂಟೆ ಹಾಡುವಂತ ಗೋಪುರ ಕೋಟಿ ಬ್ರಹ್ಮಾಂಡ ನಾಯಕ ಗೋಪುರ ಚಕ್ರನುಲ್ಪ ಗೋಪುರ ವೈರಜಟ್ಟಿ ಗೋಪುರ ಸುತ್ತ ಬೀದಿನೇ ಸುತ್ತ ಗೋಪುರ ಎದುರಿಗೆ ಬರುವ ರಾವಣನ ಗಡ್ಡ ಮಂಡಲವನ್ನು ಸುತ್ತ ಗೋಪುರ ಹಾಲಾಡಿ ಕಲಕದಂಡೆ ಗೋಪುರ ಏಳು ಮುತ್ತಿನ ಸತಿಗೆ ಗೋಪುರ ಹಾಲಾಡಿ ಬರುವ ಹನುಮನ ಗಂಟೆ ಗೋಪುರ ತುಳಸಿ ತೀರ್ಥ ಗೋಪುರ ಜಗಪತಿ ಹರಕೆ ನಿನ್ನದಾಯಿತು ಗೋಪುರ ಕೃಷ್ಣನ ಪಾದ ಸರಿಸಿದು ಬಾಗಲು ಗೋಪುರ ಅಂದಲಗಿರಿ ಮಂದಲಗಿರಿ ಗೋಪುರ ಕಪರಿ ಮಾಡಗಿರಿ ಗೋಪುರ ಇಂಡಿಗೆ ಛಾದಗಿರಿ ಗೋಪುರ ರಾಮನಿಗೆ ಛಾದಗಿರಿ ಗೋಪುರ ಕನಕಗಿರಿ ಕೈಲಾಸಗಿರಿ ಗೋಪುರ ಮೇಲಗಿರಿ ಪರ್ವತಗಿರಿ ಗೋಪುರ ಆಹ್ಲಾದವರದ ಗೋವಿಂದ.